ನೋಡ್ತಿರೋದು ಅಲ್ಲೇ ಐತೆ ಕ್ಯಾಮ್ರಾ. ನೋಡ್ರಿ, ವಾಯ್ಸು ಹೆಂಗೆ ಯಾವ ರೀತಿ ಅನ್ಬಾಕ್ಸು ನೋಡೋಣ. ನೋಡಿ ಗೈಸ್, ನೋಡಿ ಯಾವ ರೀತಿ ಐತೆ ಅಂತ ನೀವೇ ನೋಡಿ ಗೈಸ್. ಯಾವ ರೀತಿ ಸೆಟ್ಟಿಂಗ್ ಮಾಡೋದಂದರೆ ಈ mike, ನೀವೇನು Realme, Oppo. Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ನಾನದು ಮೀಶೋದಲ್ಲಿ ಬುಕ್ ಮಾಡಿದ್ದೆ ವೈರ್ಲೆಸ್ mike. ಯಾಕಂದರೆ ಒಂದು ಸ್ವಲ್ಪ ಜನ ಕಮೆಂಟ್ ಹಾಕಿದರು, ವಿಡಿಯೋದಲ್ಲಿ ವಾಯ್ಸ್ ಕ್ಲಿಯರ್ ಇಲ್ಲ ನಿಮ್ಮದು, ದಯವಿಟ್ಟು ಒಂದು ಮೈಕ್ ತಗೊಳ್ಳಿ ಅದು ಇದು ಅಂತ. ಬನ್ನಿ ಇವಾಗ ಅನ್ಬಾಕ್ಸ್ ಮಾಡೋಣ. ಗೈಸ್ ನೋಡಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಬನ್ನಿ ಅನ್ಬಾಕ್ಸ್ ಮಾಡೋಣ. ನಾನು ಯೂಟ್ಯೂಬ್ ಚಾನಲಲ್ಲಿ ಅನ್ಬಾಕ್ಸ್ ಮಾಡ್ತಿರೋದು. ನೋಡಿ ಹೆಂಗಿರತ್ತೆ ನೋಡೋಣ ಬನ್ನಿ ಗೈಸ್. ನೋಡಿ ಈ ರೀತಿ ಐತೆ.
ಸ್ಟಾರ್ಟ್.
ನಿಲ್ಸ. ನೋಡಿ ಈ ರೀತಿ ಐತೆ. ಬನ್ನಿ ಓಪನ್ ಮಾಡೋಣ. ಗೈಸ್ ನೋಡಿ ಈ ರೀತಿ ಇದೆ ನಮ್ಮ ಒಂದು ವಿಡಿಯೋ ಅನ್ಬಾಕ್ಸ್. ಗೈಸ್ ನೋಡಿ ಓಪನ್ ಮಾಡುವ ಬನ್ನಿ. ಬಾಕ್ಸ್ ಯಾವ ರೀತಿ ಅನ್ಬಾಕ್ಸ್ ನೋಡೋಣ. ನೋಡಿ ಗೈಸ್, ನೋಡಿ ಯಾವ ರೀತಿ ಐತೆ ಅಂತ ನೀವೇ ನೋಡಿ. ಮೊದಲನೇದು ಬಂದುಬಿಟ್ಟು ರಿಸೀವರು, ಮೊಬೈಲ್ಗೆ ಸಿಗಿಸ್ಬೇಕು, ತೋರಿಸ್ತೀನಿ ಬನ್ನಿ ಆಮೇಲೆ ಇಲ್ಲಿರ್ತೀನಿ ರಿಸೀವರು. ಸೆಕೆಂಡ್ ಬಂದುಬಿಟ್ಟು mike. ನೋಡಿ ಮೈಕ್ ಈ ರೀತಿ ಐತೆ, ಒಂದು mike. ನೆಕ್ಸ್ಟ್ ಇನ್ನೊಂದು ಮೈಕಿಗೆ ಇನ್ನೊಂದು ಮೈಕ್ ಐತೆ, ನೋಡ್ತಿರ್ಬೋದು. ಇನ್ನು ಎರಡು mike ಒಂದು ರಿಸೀವರ್ ಐತೆ ನೋಡಿ. ಎರಡು mike ನೋಡಿ, ಎರಡು mike ಒಂದು ರಿಸೀವರ್ ಐತೆ ನೋಡಿ. ಮತ್ತು ಇದರಲ್ಲಿ ಒಂದು ಚಾರ್ಜಿಂಗ್ ಇದೆ, ಅಂದರೆ mike ಚಾರ್ಜ್ ಹಾಕೋಬೋದು. ಬನ್ನಿ ಓಪನ್ ಮಾಡೋಣ. ಸಿ ಪಿನ್ ಚಾರ್ಜರ್ ಅನ್ಕೊಂತೀನಿ I think. ನೋಡ್ತಿರೋ C pin charger. ಮೈಕಿಗೆ maximum ಒಂದು ಗಂಟೆ ಚಾರ್ಜ್ ಇಕ್ಕರೆ ಒಂದು 2 ಅವರ್ಸ್ 3 ಅವರ್ಸ್ ಬರುತ್ತೆ ನೋಡಿ. ಇದು ಬಂದ್ಬಿಟ್ಟು ಏನಂದರೆ ಗೈಸ್, ಐಫೋನ್ ಯೂಸರ್ಗೆ ಏನಾರು ಇದ್ದರೆ ಐಫೋನಲ್ಲಿ ವಿಡಿಯೋ ಮಾಡೋಂಗಿದ್ರೆ ಹಾಕೊಂಡು ವೀಡಿಯೋ ಮಾಡ್ಬೋದು ಇದು. ನೋಡಿ ಈ ರೀತಿ ಐತೆ. ವಾಯ್ಸ್ ಯಾವ ರೀತಿ ಬರುತ್ತೆ ಏನಂತ ಗೊತ್ತಿಲ್ಲ. ವಾಯ್ಸ್ ಯಾವ ರೀತಿ ಬರುತ್ತೆ ಅಂತ ಚೆಕ್ ಮಾಡ್ತೀನಿ, ಬನ್ನಿ ಚೆಕ್ ಮಾಡುವ. ಗೈಸ್ ಯಾವ ರೀತಿ ಸೆಟ್ಟಿಂಗ್ ಮಾಡೋದಂದರೆ ಈ mike, ನೀವೇನು ರಿಯಲ್ಮಿ, ಓಪೋ ಅವಕ್ಕೆಲ್ಲ ಮೊಬೈಲಿಗೆ OTG ಅಂತ ಸರ್ಚ್ ಮಾಡಿ ಸೆಟ್ಟಿಂಗ್ಸಲ್ಲಿ ಹೋಗಿ OTG on ಮಾಡ್ಕೊಂಡು ಇದನ್ನು ನಿಮ್ಮ ಮೊಬೈಲ್ ಚಾರ್ಜಿಗೆ ಥರ ಅಲ್ಲಿ ಸಿಗಿಸ್ಬಿಟ್ರೆ, ಸಿಕ್ಕಿದ ತಕ್ಷಣ ನಿಮಗೆ ಸಿಕ್ಸ್ ಸ್ಕಿಲ್ ಒಂದು ಲೈಟ್ ಬರುತ್ತೆ, ಕೆಂಪು ಲೈಟು. ಆದ ನಂತರ mike ಆನ್ ಮಾಡ್ಕೋಬೇಕು. mike ಆನ್ ಮಾಡಿದ್ರೆ ಇಲ್ಲಿ ಗ್ರೀನ್ ಲೈಟ್ ಬರುತ್ತೆ, ಮೇಲೆ ಇಲ್ಲಿ ಕಾಣುತ್ತೆ. ಅವಾಗ ನೀವು ಮಾತಾಡ್ಕೋಬೋದು, ವಾಯ್ಸು ಕ್ಲಿಯರಿಟಿ ಬರುತ್ತೆ. ಮಾಮೂಲಿ ಈಗ ರೆಡ್ಮಿ ಆಗಿರೋದ್ರಿಂದ ನನ್ನ ಮೊಬೈಲ್ ಯಾವ ರೀತಿ ಕನೆಕ್ಟ್ ಮಾಡ್ಬೇಕಂದ್ರೆ, ಓಪನ್ ಇನ್ ಕ್ಯಾಮ್ರಾ ಕೇಳಿರ್ತೀರ ನೀವು. ಓಪನ್ ಇನ್ ಕ್ಯಾಮ್ರಾಗೆ ಹೋಗ್ಬಿಟ್ರೆ ಅಲ್ಲೂ ಸೆಟ್ಟಿಂಗ್ಸ್ ಮಾಡಿಬಿಟ್ರೆ ಬರುತ್ತೆ. ನೋಡಿ, ಆದಷ್ಟು ಶೇರ್ ಮಾಡಿ.
ಸೊ mike ನೋಡ್ಬೇಕು ಯಾವ ರೀತಿ ಐತಿ, ವಾಯ್ಸು ಕ್ಲಿಯರಿಟಿ ಏನು ಅಂತ ಗೊತ್ತಿಲ್ಲ. ಹಂಗಾಗಿ ವಾಯ್ಸು ಡಿಸ್ಟೆನ್ಸು ಎಲ್ಲ ಚೆಕ್ ಮಾಡ್ತಾ ಇದೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಗೊತ್ತಾಗುತ್ತೆ ಎಷ್ಟು ದೂರ ಹೋದ್ರೆ ಏನ್ ಕತೆ ಅಂತ. ನೋಡ್ತಿರ್ಬೋದು, ನಾನು ಸಿಕ್ಕಾಪಟ್ಟೆ ದೂರ ಹೋಗ್ತಾ ಇದ್ದೀನಿ. mike ಯಾವ ರೀತಿ ವರ್ಕ್ ಆಗುತ್ತೆ, ಏನು ಕ್ಲಿಯರಿಟಿ ಹೆಂಗೈತೆ ಏನಂತ ಗೊತ್ತಾಗತ್ತೆ ಗೊತ್ತಾಗತ್ತೆ ಗೊತ್ತಾಗತ್ತೆ. ಚೆಕ್ ಮಾಡೋಣ ಬನ್ನಿ ಗೈಸ್. ದೂರ ಹೋಗ್ತಾ ಇದ್ದೀನಿ, ವಾಯ್ಸ್ ಕ್ಲಿಯರಿಟಿ ಅಲ್ಲೇ ಇರತ್ತೆ. ಹಂಗೆ ಚೆಕ್ ಮಾಡ್ತಾ ಇದ್ದೀನಿ. ವಾಯ್ಸು ಹೆಂಗ್ ಬರ್ತೈತೆ ಗೊತ್ತಿಲ್ಲ. ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ ಪ್ರಾಡಕ್ಟು, ಯಾವ ರೀತಿ ಬರ್ತೈತೆ ಏನಂತ ಗೊತ್ತಾಗ್ತಿಲ್ಲ. ನೋಡಿ, ಸುಮ್ಮನೆ ಡಿಸ್ಟೆನ್ಸ್ ಚೆಕ್ ಮಾಡ್ಕೊಂಡು ಅಡ್ಡಾಡ್ತಾ ಇದೀನಿ. ನೋಡ್ತಿರೋದು ಅಲ್ಲೇ ಐತೆ ಕ್ಯಾಮ್ರಾ. ನೋಡ್ರಿ, ವಾಯ್ಸು ಹೆಂಗೆ ಅಂತ ಗೊತ್ತಿಲ್ಲ ಗೈಸ್. ನೋಡ್ಬೇಕು, ಏನು ಮೀಶೋ ಪ್ರಾಡಕ್ಟು ಏನು ಚೆನ್ನಾಗಿರತ್ತೋ ಇರಲ್ಲ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬುಕ್ ಮಾಡಿದ್ದು mike. ಮೊದಲು ಒಂದು ವೈರಿಂದಿತ್ತು, ಅದರಲ್ಲಿ ಕಟ್ ಕಟ್ ಆದ ವಾಯ್ಸು. ಹಂಗಾಗಿ ವೈರ್ಲೆಸ್ ಮೈಕ್ ಬುಕ್ ಮಾಡಿದ್ದೆ. ನೋಡ್ಬೇಕು, ಈಗ ಹೊಲ್ದಾಗ ಹೋಯ್ತೆ, ರೈತರ ತಾಗೆ ಮಾತಾಡ್ಸೋ ಕ್ಯಾಪ್ಚರ್ ಆಗಲ್ಲ. ಕಮೆಂಟ್ಗಳು ಹಾಕಿದ್ರಿ, ಕ್ಯಾಪ್ಚರ್ ಆಗಲ್ಲ ನೀವು ಮಾತಾಡೋದು ಎಲ್ಲ ಅಂತ. ಹಂಗಾಗಿ ಒಂದು ಮೈಕ್ ಬುಕ್ ಮಾಡಿದ್ದೆ. ನೋಡಿ, ವಾಯ್ಸ್ ಯಾವ ರೀತಿ ಕೇಳಿಸ್ತೈತೆ ಅಂತ ನಿಮ್ಗೆ ಗೊತ್ತಾಗಿರತ್ತೆ. ಹಂಗೆ ಒಂದು ಕಮೆಂಟ್ ಮಾಡಿ ಯಾವ ರೀತಿ ಬರ್ತೈತೆ ವಾಯ್ಸು ಅಂತ. ಡಬಲ್ mike, ಸಿಂಗಲ್ ಮೈಕ್ ಅಲ್ಲ. ಯಾಕಂದ್ರೆ ಹೋಯ್ತೆ ಇಬ್ಬರನ್ನ ಮಾತಾಡಿಸ್ತಾ ನಾನೊಂದು ಹಾಕೊಂಡು ಮತ್ತು ಕ್ಯಾಮ್ರಾ ರೈತರ ಒಂದು ಹಾಕ್ಸ್ಕೊಂಡು ಮಾತಾಡಿಸ್ತೀನಿ. ಆಮೇಲೆ ವಾಯ್ಸು ಸಖತ್ತಾಗಿ ಕ್ಲಿಯರಿಟಿ ಇರತ್ತೆ. ದಯವಿಟ್ಟು ನೀವು ಸಪೋರ್ಟ್ ಮಾಡ್ಬೇಕು ರೈತರಿಗೆ, ಯಾಕಂದ್ರೆ ರೈತ ಯೂಟ್ಯೂಬ್ ಚಾನಲ್ಗೆ ವಾಯ್ಸ್ ಫುಲ್ ಕ್ಲಿಯರ್ ಇರೋದು ಗೈಸ್. ದಯವಿಟ್ಟು ನೋಡ್ತಿರೋರು ಸಬ್ಸ್ಕ್ರೈಬ್ ಹಾಕೊಳ್ಳಿ, ಕಮೆಂಟ್ ಮಾಡಿ, ವಾಯ್ಸ್ ಯಾವ ರೀತಿ ಇತ್ತು ಅಂತ ಬೇಗ ಕಮೆಂಟ್ ಮಾಡಿ.
ವಾಯ್ಸ್ ಎಲ್ಲ ಚೆನ್ನಾಗಿ ಬಂದೈತೆ. ಇಷ್ಟೊತ್ತು ನೋಡಿರಲ್ಲ, ವಾಯ್ಸ್ ಚೆನ್ನಾಗಿ ಬಂದಿತ್ತು. ದಯವಿಟ್ಟು ಇಷ್ಟ ಸಬ್ಸ್ಕ್ರೈಬ್ ಹಾಕೊಳ್ಳಿ, ಯಾಕಂದರೆ ಇನ್ಮೇಲೆ ಒಳ್ಳೊಳ್ಳೆ ಕಂಟೆಂಟು ಥರ ಟ್ರೈ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. mike ಬೇರೆ ಬಂದೈತೆ, ಇನ್ಮೇಲೆ ವಾಯ್ಸ್ ಕ್ಲಿಯರಿಟಿ ಇರುತ್ತೆ. Thank you so much ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ. ಹಂಗೆ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಮತ್ತೊಂದು ಹೊಸ ಹೊಸ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ take care, tata, bye bye from Madikeri guys. Love you.